ಎಲ್ಲರಿಗೂ ನಮಸ್ಕಾರ. ಒಂದು ಮಕ್ಕಳು ಚಿತ್ರ ಮಾಡಿದ್ದೀವಿ ನಾವಿಬ್ಬರು ಸೇರಿಕೊಂಡು. ಅದನ್ನು ಜನಗಳು ನೋಡಿಬಿಟ್ಟು ಖುಷಿ ಪಟ್ಟರೆ ಅದಕ್ಕಿಂತ ಹೆಚ್ಚು ಅವಾರ್ಡ್ ಇನ್ನೇನೂ ಇಲ್ಲ. ಆಲ್ರೆಡಿ ಎಲ್ಲ ಸ್ಕೂಲ್ಸ್ಗೂ ಹೋಗಿ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ. ವೆಂಕಟೇಶ್ವರದಲ್ಲಿ ಮೂರು ದಿವಸದಿಂದ ಎಂಟುನೂರು ಏಳ್ನೂರು ಜನ ನೋಡಿ ಖುಷಿ ಪಡಿತಿದ್ದಾರೆ. ಏನು ಕುಣಿತಾರ್ರಿ ಅವರು, ಮೇಡಮ್ಸ್ ಎಲ್ಲ ಶಿಲೆ ಹೊಡಿತಾರೆ. ಅದು ನೋಡೋಕೆ ನಂಗೆ ಶಾಕ್ ಹೋಗ್ಬಿಡ್ತು, ಇದೇನಪ್ಪ ಅಂದ್ಬಿಟ್ಟು. ಆದ್ದರಿಂದ ಮಕ್ಕಳು ಅಲ್ಲಿ ಬನ್ನಿ, ನೀವು ವೆಂಕಟೇಶ್ವರಕ್ಕೆ ಬಂದುಬಿಟ್ಟು ಮಕ್ಳ ಹತ್ರ ಕೇಳ್ಕೊಳ್ಳಿ, ಬಂಬಾಟ್ ಅಂತ ಕಿರ್ಚಿ ಕುಣಿತಾ ಇರ್ತಾರೆ. ಸೊ ನಿಮ್ಮ ಸಹಕಾರದಿಂದ ಚಿತ್ರಮಂದಿರಕ್ಕೆ ಜನ ಬರೋಂಗಾಗಲಿ. ಎಲ್ಲರೂ ತುಂಬ ನಮಗೆ ಸಹಾಯ ಮಾಡಿದ್ದೀರಾ, ಒಳ್ಳೇದಾಗಲಿ. ಹಾಗೆ ಮಕ್ಳಿಗೂ ಎಲ್ಲ ತೋರ್ಸೋಂಗಾಗಲಿ ಅಂತ ಆಶೀರ್ವಾದ ಮಾಡಿ ಅಷ್ಟೆ.
ಮೇಡಮ್ ಈ ಕಡೆ ಬಂದ್ಬಿಡಿ.
ಮೈನ್ ಬನ್ನಿ ನೀವು. ಬನ್ನಿ ಹಿಂಗ್ ಹತ್ರ. ನಮಸ್ಕಾರ ಎಲ್ರಿಗೂ. ಫಸ್ಟ್ ಡೇ ಶೋಲಿ ಸ್ವಲ್ಪ ಬೇಜಾರಾಗಿತ್ತು, ಯಾಕಂದರೆ ಮಕ್ಕಳ ಸಿನಿಮಾ ನೋಡಿದ್ರು ಬೆಳಗ್ಗೆ ಎಲ್ಲಾನು, ದೊಡ್ಡವ್ರು ಯಾಕೋ ಬರ್ತಾನೆ ಇಲ್ವಲ್ಲ ಅಂತ. ಈಗ ಒಂದು ಮೂರನೇ ದಿನ ಶೋ ಇವತ್ತು ಭಾರಿ ಖುಷಿ ಆಗ್ತಾ ಇದೆ. ಎಲ್ಲರೂ ಹುಡ್ಕೊಂಡು ಬಂದು ನಮ್ಮ ಸಿನಿಮಾ ನೋಡ್ತಾ ಇದ್ದಾರೆ. ಯಾಕಂದರೆ ಪ್ರಮೋಷನ್ ಆಗಿರಲಿಲ್ಲ. ಎಷ್ಟೋ ಜನ ಅದೇ ಕೇಳಿದ್ರು, ಪ್ರಮೋಷನ್ ಯಾಕೆ ನೀವು ಜಾಸ್ತಿ ಮಾಡಿಲ್ಲ ಅಂತ. ಯಾಕಂದ್ರೆ ನಮ್ಮದು ಮಕ್ಕಳ ಸಿನಿಮಾ ಆಗಿರೋದ್ರಿಂದ ಅಷ್ಟೊಂದು ಪ್ರಮೋಷನ್ ನಮಗೆ ಬೇಕಿಲ್ಲ ಅಂತ, ಯಾಕಂದ್ರೆ ಮಕ್ಳು ನೋಡ್ಲಿ ಅನ್ನೋದಿತ್ತಲ್ಲ, ಹಂಗಾಗಿ. ಆದರೆ ಇವಾಗ ನಮ್ಗೆ ಅನಿಸ್ತಾ ಇದೆ ಪ್ರಮೋಷನ್ ಎಷ್ಟು ಇಂಪಾರ್ಟೆಂಟ್ ಅಂತ.
ಇಲ್ಲ, ನಮ್ಮದು ಲೋ ಬಜೆಟ್ ಪಿಕ್ಚರು, ಅಷ್ಟೊಂದೆಲ್ಲ ಪ್ರಮೋಷನ್ಗೆ ದುಡ್ಡು ಕೊಡೋಕ್ಕಾಗಲ್ಲ. ಕೊಟ್ಟಿದ್ದೀವಿ, ಸಾಕಷ್ಟು ಕೊಟ್ಟಿದ್ದೀವಿ, ಸಾಕು, ಜನ ಬರಬೇಕಷ್ಟೆ.
ಸಿನಿಮಾ ಯಾವುದೇ ಆದ್ರೂ ನಟನೆ ಮತ್ತು ಎಲ್ಲನೂ ಪ್ಲಸ್ ಆಗತ್ತೆ. ಒಂದು ಕಂಟೆಂಟ್ ಏನಿದೆ ಮತ್ತು ಎಲ್ಲ ಮೆಸೇಜ್ ಇದೆಯಾ ಮಕ್ಕಳಿಗೆ, ಇದೆಲ್ಲಾನು ಪ್ಲಸ್ ಆಗತ್ತೆ. ಸೊ ಅದನ್ನು ಇವಾಗ ಆಡಿಯನ್ಸ್ ನೋಡಿ ಆ ರಿವ್ಯೂ ಕೊಡ್ತಾ ಇರೋದು ನೋಡಿ ನಮ್ಗೆ ಖುಷಿ ಆಗ್ತಾಯಿದೆ. ನೀವು ಅಷ್ಟೇ ಪ್ರಮೋಷನ್ ಮಾಡ್ಕೊಡ್ತಾನೆ ಇದ್ದೀರಾ. ಪಾಪ ನಮಗೆ ನಮಗೋಸ್ಕರ ಇಷ್ಟು ಅಲ್ಲಿ ಎಲ್ಲೆಲ್ಲೋ ಬ್ಯುಸಿ ಇದ್ರು ಕೂಡ ನಮಗೋಸ್ಕರ ಬಂದು ಹೆಲ್ಪ್ ಮಾಡ್ತಿದ್ದೀರಾ. Thank you so much. ಈ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಬಂದು ಸಿನಿಮಾ ನೋಡಿ. ನೀವು ಸಿನಿಮಾ ನೋಡೋದೇ ನಮ್ಮ ಸಕ್ಸಸ್ಸು. ನೀವು ನೋಡಿದ್ರಿ, ನೋಡ್ಬಿಟ್ಟು ಇಷ್ಟಪಟ್ರಿ, ಸಿನಿಮಾ ಕತೆ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ, ಅಮ್ಮಂದು ಡೆಬ್ಯೂ ಡೈರೆಕ್ಷನು ಇದೆಲ್ಲ ತುಂಬ ಚೆನ್ನಾಗಿದೆ, ಮತ್ತು ನನ್ನ ಮಗ ಶ್ರೇಯಸ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ ಅಂತ ನೀವು ಹೇಳಿದ್ರೆ ಅದೇ ನನ್ನ ಸಕ್ಸಸ್ಸು. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಗೆಲ್ಲಿಸಿ ನಮ್ಮ.
ಒಂದಿನ ಬನ್ನಿ, ಮಕ್ಕಳೆಲ್ಲ ನೋಡ್ತಾರಲ್ಲ ವೆಂಕಟೇಶ್ವರಕ್ಕೆ, ಚಂದ್ರೋದಯಕ್ಕೆ, ಆ ಖುಷಿನ ಜನಕ್ಕೆ ತೋರಿಸಿ. Okay, thank you.